Hi guys, ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿನ್ನೆ ಎಲ್ಲ ಯುಗಾದಿ ಹಬ್ಬ ಹೇಗೆ ಮಾಡಿದ್ರಿ ಅಂತ ನನಗೂ ಕಮೆಂಟ್ ಮಾಡಿ ಹೇಳಿ. ನಮ್ಮನೇಲಿ ಯುಗಾದಿ ಹಬ್ಬ ಚೆನ್ನಾಗೇ ಆಯಿತು. ನೀವೇ ವಿಡಿಯೋ ನೋಡಿರ್ತೀರಾ. ಆ್ಯಂಡ್ ಇವತ್ತು hosathodaku nonveg special ಇರಲೇಬೇಕು. ನೀವೆಲ್ಲ ಏನು ಮಾಡ್ತಿದ್ದೀರಾ ಅಂತ ಹೇಳಿ. ನಮ್ಮನೇಲಿ ಇವಾಗ nonveg ಮಾಡ್ತಿದ್ದಾರೆ. ನಮ್ಮಮ್ಮ ಆಗಲೇ ಬೆಳಗ್ಗೆನೇ ಎದ್ದು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡಿಬಿಟ್ಟಿದ್ದಾರೆ. ಇವಾಗ mutton ಸಾರು ರೆಡಿ ಮಾಡ್ಕೊತಿದ್ದಾರೆ. ನಾನು ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ವಿಡಿಯೋನ ಕ್ಯಾಪ್ಚರ್ ನನಗೆ ಮಾಡೋಕ್ಕಾಗಿಲ್ಲ. ಈಗ mutton ಸಾರು ಮಾಡ್ತಿದ್ದಾರೆ, ಬನ್ನಿ ತೋರಿಸ್ತೀನಿ ಇವಾಗ ಏನೇನು ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಹೋಗೋಣ.
ಈಗ mutton sambar ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟು ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪನೇ ಹಾಕಿದ್ದೀನಿ ಚರ್ಬಿ ಇರೋದ್ರಿಂದ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಪೇಸ್ಟ್ ಮಾಡಿಕೊಂಡು ಒಗ್ಗರಣೆಗೆ ಹಾಕಿದ್ದೀನಿ. ಅದೆಲ್ಲ ಫ್ರೈ ಆದಮೇಲೆ mutton ಹಾಕ್ತಾ ಇದ್ದೀನಿ.
ಎಷ್ಟು ಕೆ ಜಿ ಮಟನು?
ಒಂದೂವರೆ ಕೆ ಜಿ ಮಟನು,
ಹ್ಞೂ,
ಆಡಿನ mutton, ಮೇಕೆ mutton,
hosathodaku special.
hosathodaku special. ಆಗಲೇ ಚಿಕನ್ ಗ್ರೇವಿ ಆಗೈತೆ, ಆಯಿತಾ? ಚಿಕನ್ ಗ್ರೇವಿ ಮಾಡಿಬಿಟ್ಟಿದ್ದೀವಿ. ಆಮೇಲೆ ಬಿರಿಯಾನಿ ಮಾಡಿದ್ದೀನಿ.
ಇಲ್ಲಿ ಮೊಟ್ಟೆ ಐತೆ.
ಇಲ್ಲಿ ಬಿರಿಯಾನಿ ಮಾಡಿ ರೆಡಿ ಆಗೈತೆ,
Biryani ready, yummy yummy biryani ಸಖತ್ತಾಗೈತೆ.
biryani ready. ಆಮೇಲೆ ಮೊಟ್ಟೆ ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀವಿ, ಇನ್ನೂ ಸಿಪ್ಪೆ ತೆಗ್ದಿಲ್ಲ. ಒಂದು ಕೆ ಜಿ ಚಿಕನ್ಗೆ ಮೂರು ಪಾವು ಅಕ್ಕಿ ಹಾಕಿದ್ದೀನಿ,
ಹ್ಞೂ, ಒಂದೂವರೆ ಕೆ ಜಿ ಚಿಕನ್ಗೆ
ಅರ್ಧ ಕೆ ಜಿ ಅಕ್ಕಿ ಹಾಕಿದ್ದೀನಿ.
ಅರ್ಧ ಕೆ ಜಿ.
ಒಂದು ಕೆ ಜಿ ಚಿಕನ್ ಒಂದೂವರೆ ಇಲ್ಲ.
ಹ್ಞೂ,
ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಿಡಿಬೇಕು mutton.
ಚರ್ಬಿ ಜಾಸ್ತಿ ಇದ್ರೆ ಎಣ್ಣೆ ಕಮ್ಮಿ ಹಾಕೋಬೇಕು ತಾನೇ?
ಚರ್ಬಿ ಸ್ವಲ್ಪ ಜಾಸ್ತಿ ಐತೆ, ಎಣ್ಣೆ ಕಮ್ಮಿ ಹಾಕಿದ್ದೀನಿ, ಇಲ್ಲಾಂದ್ರೆ ತಿನ್ನೋಕ್ಕಾಗಲ್ಲ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಉಪ್ಪು ಹಿಡಿಬೇಕು mutton.
ಎಳೆ ಮಟನ ಏನು?
ಹ್ಞೂ ಹಾಂ, ಮೀಡಿಯಮ್.
ಎಳೆ ಮಟನಾ? ಮೀಡಿಯಮ್ಮ.
ಮುಚ್ಚೋಣ, ನೀರು ಸೇರಿ.
ಕುಡ್ಲು ನೋಡಿ, ಕುಡ್ಲು ಹಾಕ್ತಾಮ್ಮ? ಏಂತಕ್ಕೆ ಹಾಕದಮ್ಮ ಕುಡ್ಲು ಹೇಳಮ್ಮ?
ಕುಡ್ಲಿಲ್ಲ, ಕುಡ್ಲ ಅದು ಆಚೆಯಿಂದ ತರ್ತೀವಿ ಅಂತ ಹೇಳಿ ಕುಡ್ಲಜ್ಬೇಕು.
ಹ್ಞೂ,
ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ, ಹೊಟ್ಟೆ ನೋವು ಬರುತ್ತೆ.
ನಮಗಂತೂ ಆಗಲ್ಲ.
ನಮಗೆ ಆಗಲ್ಲ, ಕುಡ್ಲಜ್ಜುತ್ತಾ ಇದ್ದೀವಿ, ಎಲ್ಲದಕ್ಕೂ ಕುಡ್ಲಜ್ಜಿದ್ದೀನಿ. ಆಮೇಲೆ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ.
ಯಾವುದಕ್ಕಿದ್ ಮಸಾಲ? mutton ಸಾರ್ಗೆನಾ?
mutton ಸಾರಿಗೆ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ.
ಹ್ಞೂ
ಕಾಯಿ, ಹುರ್ಗಡ್ಲೆ, ಚಕ್ಕೆ, ಲವಂಗ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಟೊಮೊಟೊ ಹಾಕಿ ಇಷ್ಟನ್ನು ರುಬ್ಕೊಳ್ಳೋಣ.
ಹ್ಞೂ ಹ್ಞೂ ಹಾಂ
ನಾನು ರುಬ್ಬಕ್ಕೆ ಹಾಕೊಂತ ಇದ್ದೀನಿ ಖಾರದ ಪುಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ.
ಹಾಂ ಹ್ಞೂ ಹ್ಞೂ
mutton ಸಾರಿಗೆ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ.
ಹ್ಞೂ ಎಷ್ಟು ಸ್ಪೂನ್ ಹಾಕ್ತಿದ್ಯಾ?
ಸಣ್ಣ ಸ್ಪೂನು ನಾಲ್ಕು ಹಾಕಿದ್ದೀನಿ.
ಹ್ಞೂ
ಕೆಲವ್ರು ಹಂಗೆ ಹಾಕೊಂಡು ತಿರುಗ್ತಾರೆ, ನಾನು ಮಸಾಲ ಜೊತೆಗೆ ರುಬ್ಕೊತೀನಿ.
ಹಾಂ, sambar ಜೊತೆಗೆ ತಾನೇ?
ಹ್ಞೂ, ಹಂಗೆ ಹಾಕ್ಕೊಂತಾರೆ ಮಟನ್ಗೆ.
ಹ್ಞೂ. ನೀರು ಸೀಯಕ್ಕೆ ಇಟ್ಕೊಂಡಿರೋದು.
ನೋಡಿ ನೀರು ನೋಡಿ ಎಷ್ಟೊಂದಿದೆ. ನೀರು ಸೀದ್ರೇ mutton ಚೆನ್ನಾಗಿರುತ್ತೆ.
ಹ್ಞೂ
ಎಲ್ಲ ನೀರು ಸೀಬೇಕು.
ಹ್ಞೂ
ಸೀದಾದ್ಮೇಲೆ ಆಮೇಲೆ ಮಸಾಲ ಹಾಕೋಣ.
ಹ್ಞೂ
ಮಸಾಲ ಹಾಕಿ ಎಳೆ mutton ಅಲ್ವಾ, ಎರಡು ಕೂಗ್ ಕುಗ್ಸಿದ್ರೆ ಸಾಕು.
ಆಗಲ್ಲ ಬಿಡಮ್ಮ, ಏನಾಗಲ್ಲ.
ಒಗ್ಗರಣೆ ಹಾಕಿದ್ದೆ.
ನೀರ್ ಸೀತಿದಂಗೆನೆ ಎಲ್ರಿಗೂ mutton ಪೀಸ್ ಬೇಕು.
ಹುರ್ದಿದ್ mutton ತುಂಬಾ ಇಷ್ಟ.
ಹುರ್ದಿದ್ mutton ಇಷ್ಟ ನಮ್ಮ ಮನೇಲಿ ಎಲ್ರಿಗೂ.
mutton ಚಿಕನ್ ಅಂದ್ರೆ ಹುರ್ದಿದ್ ಇಷ್ಟಪಡ್ತಾರೆ.
ಆ ಮಸಾಲೆ ಹಾಕಕ್ಕಿಂತ ಮುಂಚೆನೆ ಹುರ್ದಿದ್ ಪೀಸ್ ಬೇಕು.
ಆ ಈರುಳ್ಳಿ ಬೆಳ್ಳುಳ್ಳಿಲೆಲ್ಲ ಪೇಸ್ಟ್ ಆಗಿರುತ್ತೆ, ಹುರ್ದಿರ್ತೀವಲ್ಲ ಅದನ್ನು ಇಷ್ಟಪಡ್ತಾರೆ.
ಹಾ, ಅದು ಈ ತರ ಇಷ್ಟೇ.
ಸಾಂಬಾರ್ಗಿನ್ನ ಅದೇ ತರ ಇಷ್ಟಪಡೋದು.
ಹ್ಮ್. ಎಷ್ಟು ಗಂಟೆಯಿಂದ ಮಾಡ್ತಿದ್ಯಮ್ಮ ಎದ್ದು?
ಬೆಳಗ್ಗೆ ನಾನು ಬಂದಾಗ ಆಗ್ಲೇ ಏಳು ಏಳು ಗಂಟೆ ಏನೋ ಚಿಕನ್ mutton ತಗೊಬಂದು ಚಿಕನ್ ಕೊಟ್ಟು ಕಳಿಸಿ ಆಮೇಲೆ mutton ಕ್ಯೂ ನಿಂತ್ಕೊಂಡು ತಂದಿರೋದು.
ಕ್ಯೂ ಅಲ್ಲಿ ತಗೊಂಬಂದಿರೋದು mutton.
ಕ್ಯೂ ಅಲ್ಲಿ ತಗೊಬಂದಿರೋದು ಎಂಟ್ನೂರು ರೂಪಾಯಿ ಕೆ ಜಿ mutton.
ಎಷ್ಟು ಅವರ್ ನಿಂತಿದ್ದೆ?
ಒನ್ ಅವರ್ ನಿಂತಿದ್ದೀನಿ ಮಟನ್ಗೆ.
ಇವತ್ತು ಜಾಸ್ತಿ ಜನ hosathodaku ದಿನ.
ಎಲ್ಲಿ ನೋಡಿದ್ರು ಅಂದ್ರು ಎರಡು ಮೂರು ಅಂಗಡಿಗೆ ಹೋಗಿದ್ದೀನಿ, ಎಲ್ಲ ಕಡೆನೂ ನೋಡಿದ್ದೀನಿ ಜನ, ಆದ್ರೂ ತಗೊಬಂದೆ. ನೆನ್ನೆಲ್ಲ ಒಬ್ಬಟ್ಟು ಊಟ, ಇವತ್ತೆಲ್ಲ mutton ಚಿಕನ್ ಊಟ. ಉಪ್ಪಿನಕಾಯಿ ಹಾಕಿದ್ದೆ, ಇದು ಖಾರ ಎಲ್ಲ ಹಾಕಿ ಒಗ್ಗರಣೆ ಎಲ್ಲ ಹಾಕಿದ್ದೀನಿ.
ಹ್ಮ್.
ಅಂದ್ರೆ ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ
ನಮ್ಮಮ್ಮನೇ ಮಾಡಿರೋದು ಮನೇಲೇನೆ.
ನೋಡಿ. ಅಂದ್ರೆ ನೀರು ಬೀಳ್ಬಾರ್ದು ಇದಕ್ಕೆ, ನೀರು ಬಿದ್ದರೆ ಚೆನ್ನಾಗಿರಲ್ಲ
ಮಾವಿನಕಾಯಿ ಉಪ್ಪಿನಕಾಯಿ ಇದು.
ಮಾವಿನಕಾಯ್ದು. ಅಂದ್ರೆ ಈಗಾಗಲೇ ಅರ್ಧ ಭಾಗ ಅದು ಖಾರ ಹಿಡಿಯೋಕ್ಕಿಂತ ಮುಂಚೆ ಉಪ್ಪಲ್ಲೇ ನೆಂದಿರೋದ್ರಿಂದ ಖಾಲಿ ಮಾಡ್ಬಿಟ್ಟವ್ರೆ. ಇಷ್ಟ ಐತೆ ಇದು. ಉಪ್ಪು ಖಾರ ಎಲ್ಲ ಹಿಡಿಬೇಕು. ಎಣ್ಣೆ ನೋಡಿ, ಎಣ್ಣೆ ಹೆಂಗ್ ತೇಲುತ್ತೆ. ಈಗ ರುಬ್ಬಿರೋಂಥ ಮಸಾಲ ನೀರು ಸೀದು ಎಣ್ಣೆ ಬಿಟ್ಕೊಂಡೈತೆ.
ನೀರ್ ಸೀದೈತೆ ತಾನೇ? ಬಾಯ್ ಕಡೆ ಬಾಯ್ ಕಡೆ ಬಾ. ಹ್ಮ್.
ನೀರು ಸೀದು ಎಣ್ಣೆ ಬಿಟ್ಕೊಂಡಿರೋದಕ್ಕೆ ಮಸಾಲ ರುಬ್ಬಿರೋ ಮಸಾಲ ಹಾಕ್ತಾ ಇದ್ದೀನಿ.
ಅಷ್ಟು ಉಪ್ಪು ಹಾಕೋಣ. ಅವಾಗ ಸ್ವಲ್ಪ ಹಾಕಿದ್ದೀವಿ mutton ಹಿಡಿಯೋಕ್ಕೆ.
ಹ್ಞೂ
ಇವಾಗ ಸ್ವಲ್ಪ ಹಾಕಂತ ಇದ್ದೀನಿ ನೋಡಿ.
ರುಚಿ ನೋಡಿಕೊಂಡು ಉಪ್ಪು ಹಾಕೊಂಡ್ರೆ ಸಾಕು.
ಎಲ್ಲ ಗೊತ್ತಾಗುತ್ತೆ. ಅವಾಗ ಈರುಳ್ಳಿ ಬೆಳ್ಳುಳ್ಳಿ ಜೊತೆಯಲ್ಲಿ ಸ್ವಲ್ಪ ಹಾಕಿರ್ತೀವಿ, ಉಪ್ಪು ಹಿಡಿಬೇಕು mutton ಅಂತ. ಈಗ ಆಗಿದೆ ಅದು. ವಿಷಲ್ ಎರಡು ವಿಷಲ್ ಕೂಗಿದ್ರೆ ಸಾಕು ಸಾಕು.
mutton ಮೇಲೆ ಡಿಪೆಂಡು.
mutton ಚೆನ್ನಾಗೈತೆ, ಎರಡು ವಿಷಲ್ ಸಾಕು, ಬೆಂದೋಗ್ಬಿಡುತ್ತಿಲ್ಲ ಅಂದರೆ ಚೆನ್ನಾಗಿರಲ್ಲ.
ಹ್ಞೂ mutton ಸಾರು ರೆಡಿ ಆಯಿತು. ವಿಷಲ್ ಬಂದರೆ ಆಯಿತು ಅಂತ.
ಆಯಿತು, ವಿಷಲ್ ಹಾಕೋದು. ನೋಡಿ, ಚಿಕನ್ನು ಚಾಪ್ಸ್ ಗ್ರೇವಿ, ಬಿರಿಯಾ ಬಿರಿಯಾನಿ, ಮೊಟ್ಟೆ, ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ, ಬಾಳೆದೆಲೆ ಊಟ.
ಹ್ಞೂ
ಚೆನ್ನಾಗೈತೆ, ಸೂಪರ್ ಆಗೈತೆ.
ಚೆನ್ನಾಗೈತೆ, ನನಗೂ ಇಷ್ಟ ಆಯಿತು. ನೋಡಿದ್ರಲ್ಲ ನಮ್ಮನೆ hosathodaku ಯಾವ ಥರ ಮಾಡಿದ್ವಿ ಅಂತ. ಈ ಥರ ಇತ್ತು ನಮ್ಮನೆ hosathodakiನ ಸ್ಪೆಷಲ್. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ please like, share and comment. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.